ಹಡಗಲಿ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳಿಗೆ ಪುರಸಭೆಯ ಮುಖ್ಯಾಧಿಕಾರಿಗಳು ಇದೇ ಡಿಸೆಂಬರ್ ಇಪ್ಪತ್ತೇಳರೊಳಗೆ ಜಾಗ ತೆರವುಗೊಳಿಸುವಂತೆ ಗಡುವು ನೀಡಿರುವ ಹಿನ್ನೆಲೆಯಲ್ಲಿ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳು ಪುರಸಭೆ ಕಾರ್ಯಾಲಯಕ್ಕೆ ಆಗಮಿಸಿ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನಾವು ಬೀದಿ ಬದಿಯಲ್ಲಿ ವ್ಯಾಪಾರ ನಡೆಸಿದರೂ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಉಂಟು ಮಾಡುವುದಿಲ್ಲ. ಆದ್ದರಿಂದ ಜಾಗ ತೆರವುಗೊಳಿಸುವ ವಿಚಾರದಲ್ಲಿ ಇನ್ನೊಂದು ಅವಕಾಶವನ್ನ ನೀಡಬೇಕು ಎಂದು ವ್ಯಾಪಾರಿಗಳು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಕೋರಿಕೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಪುರಸಭೆಯ ಮುಖ್ಯಾಧಿಕಾರಿ ಇಮಾಮ್ ಸಾಹೇಬ್, ನನಗೆ ನೂರು ಮಂದಿ ರಸ್ತೆ ಬದಿ ವ್ಯಾಪಾರಿಗಳ ಹಿತಕ್ಕಿಂತ ಪಟ್ಟಣದ ನಲವತ್ತು ಸಾವಿರಕ್ಕೂ ಹೆಚ್ಚು ಸಾರ್ವಜನಿಕರ ಹಿತ ಮುಖ್ಯ. ಸಾರ್ವಜನಿಕರಿಗೆ ಅಡಚಣೆ ಉಂಟಾಗುವ ಯಾವುದೇ ವ್ಯವಸ್ಥೆಗೆ ಅವಕಾಶ ನೀಡಲು ಸಾಧ್ಯವಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದರು. ಬೀದಿ ಬದಿಯಲ್ಲಿ ವ್ಯಾಪಾರ ನಡೆಸುವುದರಿಂದ ವಾಹನ ಸಂಚಾರ, ಪಾದಚಾರಿಗಳಿಗೆ ತೊಂದರೆ ಹಾಗೂ ಪಟ್ಟಣದ ಸೌಂದರ್ಯ ಹಾನಿಯಾಗುತ್ತಿರುವ ಹಿನ್ನೆಲೆ ಪುರಸಭೆ ತೆಗೆದುಕೊಂಡಿರುವ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಈ ಮೂಲಕ ಬೀದಿ ಬದಿ ವ್ಯಾಪಾರಿಗಳ ಮನವಿಯನ್ನ ಪುರಸಭೆಯ ಮುಖ್ಯಾಧಿಕಾರಿಗಳು ಸಂಪೂರ್ಣವಾಗಿ ತಿರಸ್ಕರಿಸಿದರು. ಡಿಸೆಂಬರ್ ಇಪ್ಪತ್ತೇಳರ ಗಡುವಿನೊಳಗೆ ಜಾಗ ತೆರವುಗೊಳಿಸದಿದ್ದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂಬ ಎಚ್ಚರಿಕೆಯನ್ನ ನೀಡಲಾಗಿದೆ.
ತಪ್ಪಿದೆ ನಮ್ದು.
ನಮ್ಲಿದ್ದಾನು ಸಾರ್ವಜನಿಕರು ಕೆಲವೊಂದ್ ನಮ್ಮ
ಆಗ್ಯಾವ ಆಗ್ಯಾವ ನಮ್ ಕಡೆನೇ ತಪ್ಪು ಆಗ್ಯಾವ.
ತಪ್ಪಾಕವ್
ನಮ್ಲಿದ್ದಾನು ಸಾರ್ವಜನಿಕ ಹಬ್ಬ ಹುಣ್ಣಿಮೆ ತೊಂದರೆ ಆಗಿರ್ಬೋದು, ಅದಕ್ಕೆ ನಾವೆಲ್ಲ ಕ್ಷಮೆ ಕೇಳ್ತೀವಿ ಸರ್. ಇನ್ ಮುಂದೆ ಹೋದ್ ಸರಿ ಹೋದ್ ಮುಖ್ಯಾಧಿಕಾರಿಗಳು ಏನ್ ಮಾರ್ಕ್ ಮಾಡಿ ಕೊಟ್ಟಿದಾರೋ ಅದೇ ದಂಡಿಗೆ ಅದೇ ರೀತಿ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತೀವಿ ಸರ್. ನೀವೇನ್ ಹೇಳಕತ್ತಿರಲ್ಲ, ಇಡ್ಲಿ ಅಂಗಡಿ ಆಯ್ತು, ಆಮೇಲೆ ಈ ಕಡೆ ಶಾಸಕ ಸರ್ಕಲ್ ತಲೆ ಆಯ್ತಲ್ಲ, ಅದು ಒಂದಿಗೆ ನಾವು ನಾವೆಲ್ಲರೂ ಸೇರಿ ಅವರಿಗೆ ಮನವೊಲಿಸಿ ತೆಗೆದ ವ್ಯವಸ್ಥೆ ಮಾಡೋದು ಮಾಡ್ತೀವಿ. ಇನ್ನು ಉಳ್ಕಿದಾರಿಗೆ ಐತಲ್ಲ, ಅದ್ರ ಮೇಲೆ ಜೀವನ ಅವ್ರು ನಡೆಯೋದು. ನಾವು ಇದ್ರ ಮೇಲೆ ದೊಡ್ಡ ಮನ್ಸು ಮಾಡಿ ಇದ್ರ ಮೇಲೆ ಏನೋ ತಪ್ಪಾಗಿರ್ತದೆ, ನೀವು ಇದು ಮಾಡ್ಬೇಕು, ಸಹಕಾರ ಮಾಡಿ.
ದೊಡ್ಡ ಮನಸ್ಸು ಮಾಡ್ಕೊಡಿ ಇದು ಒಂದ್ಸಲ ಮಾಡ್ಕೊಡ್ರಿ.
ನನಗೆ ಇಲ್ಲಿ ಇರ್ತಕ್ಕಂಥ ನೂರು ಅಥವಾ ಇನ್ನೂರು ಜನ ಬೀದಿ ಬದಿ ವ್ಯಾಪಾರಿಗಳಿಗಿಂತ ನಲವತ್ತು ಸಾವಿರ ಈ ಊರಿನ ಜನಸಂಖ್ಯೆ ಬಗ್ಗೆ ನಾನು ಕಾಳಜಿ ವಹಿಸಬೇಕಾಗಿದೆ. ಇದು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಬೀದಿ ಬದಿ ವ್ಯಾಪಾರಿಗಳು ಅನಧಿಕೃತವಾಗಿ ರಸ್ತೆ ಒತ್ತುವರಿ, ಫುಟ್ಪಾತ್ ಒತ್ತುವರಿ ಮಾಡಿರೋದನ್ನ ನಾನು ತೆಗಿಲೇಬೇಕು, ತೆಗೆದೇ ತೆಗಿತೀನಿ. ತೆಗಿಬೇಕು ಅಂತಂದೇಳಿ ತೀರ್ಮಾನ ಮಾಡಿರೋದು ಇಪ್ಪತ್ತೇಳನೇ ತಾರೀಕು. ತಡ್ರಿ, ಇಪ್ಪತ್ತೇಳನೇ ತಾರೀಕಿನವರೆಗೂ ಟೈಮ್ ಇದೆ. ಇವತ್ತು ಇಪ್ಪತ್ತೆರಡು, ಇನ್ನು ಐದು ದಿನ ಇದೆ. ನೀವು ಎಷ್ಟು ಮಟ್ಟಿಗೆ ನಡ್ಕೊಂತೀರಿ ಅನ್ನೋದು ಗೊತ್ತಾಗುತ್ತೆ. ನಾನು ಈ ಮೊದಲೇ ಹೇಳಿದ್ದೀನಿ, ನಾನು ಅನಧಿಕೃತವಾಗಿ ಫುಟ್ಪಾತು ಮತ್ತು ರಸ್ತೆಯನ್ನು ಒತ್ತುವರಿ ಮಾಡ್ಕೊಂಡು ವ್ಯಾಪಾರ ಮಾಡೋರ್ನ ನಾನು ತೆಗೆದೇ ತೆಗಿತೀನಿ, ತೆಗಿತೀನಿ, ಎಷ್ಟೇ ಕಷ್ಟ ಆಗಲಿ. ಗೊತ್ತಾಯ್ತಾ? ಈಗ ಇಪ್ಪತ್ತೆರಡನೇ ತಾರೀಕು ಇವತ್ತು, ಇಪ್ಪತ್ತೇಳರವರೆಗೂ ನಾನು ಕಾಯ್ತೀನಿ ತೀರ್ಮಾನ ಮಾಡಿದಂತೆ. ಇಪ್ಪತ್ತು ಏಳನೇ ತಾರೀಕಿನ ನಂತರ ನಾವೇನು ಕ್ರಮ ಕೈಗೊಳ್ಬೇಕು ಕ್ರಮ ಕೈಗೊಳ್ತೀವಿ.
ಅಲ್ಲ ಸರ್, ಆಯ್ತು.
ಆಯ್ತು, ಮತ್ತೆ ಹೆಂಗ?
ಈಗ ಏನ್ ನೀವು ಹಳೆ ಮುಖ್ಯಾಧಿಕಾರಿಗಳು ಅಲ್ಲ ಸರ್, ಕೇಳಿ ಸರ್ ಒಂದ್ ನಿಮಿಷ.
ನೀನ್
ನಮ್ಮ
ನಾನ್
ಮಾತಾಡಿ ಕೇಳಿ ಸರ್,
ಹಳೆ
ನಾನು ನಾನು ಯಾರು
ನಮ್ಮ ಮಾತು ಕೇಳ್ರಿ,
ಮುಖ್ಯಾಧಿಕಾರಿಗಳು ಏನ್ ಮಾರ್ಕ್ ಮಾಡಿದಾರ ಅಲ್ಲಿ ಮಟ್ಟ ಇಟ್ಕೊಂಡು ವ್ಯಾಪಾರ ಮಾಡಕ್ ಅವಕಾಶ ಕೊಡ್ತೀರಾ
ಏ ತಡಿಯಪ್ಪ, ನೀನು ಜೈರು, ನೀನ್ ಮಾತಾಡಬೇಡ. ನೀನು
ಹೇಳ್ರಿ ಸರ್, ನಮ್ಮ ಮಾತು
ಅಲ್ಲ ಸರ್?
ಮಾಡೋ ಮಿಸ್ಟೇಕ್ಗಳು ನೀವೇ ಮಾಡಿ.
ಕೇಳ್ರಿ.
ಮಾಡ್ಕೊಂಡು ಮತ್ತೆ
ಅಲ್ಲ ಸರ್, ಸರ್
ತಪ್ಪು ನಾವು ಬರೋಬರಿ ಮಾಡ್ಕೊಂತ ಅಂತ ಹೇಳ್ತಾ ಇದ್ದಾರ.
ಏನ್? ಎಸ್ ಸರಿ ಎಸ್ ಸರಿ ಎಸ್ ಸರಿ
ತಪ್ಪು ಮಾಡಿಲ್ಲ ಯಾರು
ಆಯ್ತು
ಎಸ್ ಸರಿ ಎಸ್ ಸರಿ
ಅದು
ಸರ್, ಈಗ ಆಯ್ತಲ್ಲ ಸರ್.
ಮಾಡು.
ಏ ಕ್ಯಾ ಭಾಯ್,
ಏ ಕ್ಯಾ ಬಾತ್ ಕರ್ತಪ್ಪ?
ನೀವು ತಪ್ಪು ಮಾಡ್ತೀರಿ, ತಪ್ಪು ಮಾಡ್ತೀರಿ ನೀವು.
ನಾವೇನ್ ತಪ್ಪು ಮಾಡ್ತೀವಿ?
ಇಷ್ಟು ಯಾಕೆ ಫುಟ್ಪಾತ್ ಮಾಡಿಲ್ಲ ನೀವು?
ನಾವು ತಪ್ಪ ಯಾರು ಯಾರು ಯಾರು?
ಇಷ್ಟು ವರ್ಷ ಆದ್ರೂ ನೀವು ಒಂದು ಮಾರ್ಕೆಟ್ ಮಾಡ್ಕೊಡಿ. ಯಾಕೆ ಮಾಡ್ಕೊಡಿಲ್ಲ ನೀವು?
ನಾ ನನ್ ಹೇಳೋದ್ ಕೇಳು, ಮಾರ್ಕೆಟ್ ಇದೆ, ಹೋಗಲ್ ಮಾಡು, ಅಲ್ಲಿ ಮಾಡು.
ಯಾಕೆ ಮಾಡ್ಕೊಟ್ಟಿಲ್ಲ ಮಾರ್ಕೆಟ್? ಎಲ್ಲಿ ಮಾಡ್ಕೊಡಿಲ್ಲ?
ಆಯ್ತು.
ಏ ಇಲ್ಲ,
ಮಾರ್ಕೆಟ್ ಕಡೆ ಮಾಡ್ಕೊಡಿ ಸರ್.
ಅಲ್ಲ ಅಲ್ಲ,
ಮಾತಿದ್ದಿಲ್ಲ.
ಇಡೀ ಮಾರ್ಕೆಟ್ ಮಾಡ್ಕೊಡಿ.
ನಿಮಗೆ ಹೇಳ್ದಾಗ ಸಹಕಾರ ಸಾಹೇಬ್ರೆ.
ನಾವು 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 ಟೀಚರ್
ನೀವು ಹೇಳಿದ ಕಡೆಗೆ ಹೋಗಕ್ಕಾಗಲ್ಲ.
ಏ ತಡಿಯಪ್ಪ, ಹಿಂದೆ ಸರ್, ಹಿಂದೆ ಚೀಫ್ ಆಫೀಸರ್ ಮಾಡ್ಕೊಟ್ಟಿದ್ ಮಾಡ್ಕೊಡ್ಲಿ. ನಾವು ನಾವು ಅಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಕು ಹೇಳಿ
ನಾನು ಹೇಳಿದ್ದೀನಲ್ಲಪ್ಪ,
ಬೆಸ್ಟ್ ಸ್ಟ್ಯಾಂಡ್ ಅಕ್ಕಪಕ್ಕ ಮಾರ್ಕೆಟ್ ಮಾಡ್ಕೊಡ್ರಿ. ಅಲ್ಲಿ ಹೆಣ ಸಾಯ ಕಡೆಗೆ ಮಾರ್ಕೆಟ್ ಮಾಡ್ಕೊಡ್ರಿ. ಯಾರು ಹೋಗ್ತಾರ?
ಹೋಗ್ಲೇಬೇಕು, ಅನಿವಾರ್ಯ, ಹೋಗ್ಲೇಬೇಕು.
ಆಗಲ್ಲ ಸರ್, ಹೋಗಲ್ಲ ಸರ್.
ಇಪ್ಪ
ನಾವ್ ಎಣ್ಣೆ ಕುಡಿತೀವಿ, ನಾವು ಲಕ್ಷಾಂತರ ರೂಪಾಯಿ ಸಾಲ ಮಾಡೀವಿ, ನಾವು ಹೋಗಲ್ಲ.
ಸರ್.
ಸಾಲ ಕೊಂಡಿಲ್ಲ
ಸರ್, ಏನ್ ನಮಗೆ ಮಾರ್ಕ್ ಮಾಡಿ ಕೊಟ್ಟಿದ್ರಲ್ಲ, ಆದ್ರೆ ಸರಿ, ಅದ್ರಿಗೆ ಒಂದ್ ಇಂಚ ಒಂದ್ ಅಡಿ ಒಳಗೆ ಇಟ್ಕೊಂಡು ಜೀವನ.
ಅದ್ರಾಗ ಇಡ್ತೀವಿ.
ಅವ್ರ ಏನಂತಾರ, ನೀವು ಅದು ಮೀರಿ ಹೊರಗಡೆ ಬಂದ್ರೆ ಇಪ್ಪತ್ತೇಳನೇ ತಾರೀಕು ಮಟ ನಾನು ಅದ್ರ ಒಳಗಿದ್ರೆ ಸಹಿ, ಇಲ್ಲ ಅಂದ್ರೆ ನಾನು ತೆಗೆಯೋ ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ ಅಂತ ಅವರು ಇದು ಜಿದ್ದಿಡ್ದಾರ. ಅದಕ್ಕೆ ಅವಕಾಶ ಮಾಡ್ಕೊಳಕ್ ನಾವು ಖಂಡಿತವಾಗಿ ಹೇಳಕತ್ತಾರ. ಅದಕ್ಕೆ ನಾವು ಅವ್ರಿಗೆ ಸ್ಪಂದನೆ ಮಾಡಿ ಹಳೆ ಮುಖ್ಯಾಧಿಕಾರಿಗಳು ಏನ್ ಮಾಡಿದ್ರ ಅದ್ರ ಒಳಗೆ ಇಟ್ಕೊಂಡು ನಿಮ್ಗೆ ಸಹಕಾರ ಐತೇನಪ್ಪ? ನಿಮಗೆಲ್ಲ ಸಹಕಾರ ಐತೆ ಅಲ್ಲ? ನೀವೆಲ್ಲ ಸಹಕಾರ ಮಾಡ್ಬೇಕು.
ಸಹಕಾರ ಮಾಡ್ತೀವಪ್ಪ, ಇವರು ಒಂದ್ ಸ್ವಲ್ಪ ನಮಗೆ ಸಹಕಾರ ಮಾಡ್ಬೇಕಲ್ಲ. ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? ತಡ್ಕೊಂಡಿದೀವಿ, ಇಲ್ಲಿವರೆಗೆ ತಡ್ಕೊಂಡಿದೀವಿ.
ಆಯ್ತು, ಈಗ ಹಿಂದೆ.
ಅಲ್ಲಲ್ಲ, ಕೇಳಿ ಕೇಳಿ ಕೇಳಿ, ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ಅಲ್ಲ ಕೇಳಿ ಇಲ್ಲಿ. ಮತ್ತೆ ಇಪ್ಪತ್ತೇಳನೇ ತಾರೀಕಿನ ನಂತರ ಏನ್ ಬೀದಿ ಬದಿ ವ್ಯಾಪಾರಿಗಳದು ಅನಧಿಕೃತವಾಗಿ ಫುಟ್ಪಾತ್ ಮತ್ತು ರಸ್ತೆಯನ್ನು ಒತ್ತುವರಿ ಮಾಡ್ಕೊಂಡಿರೋರ್ನ ನಾನ್ ರಿಮೂವ್ ಮಾಡೇ ಮಾಡ್ತೀನಿ.
ಉಸ್ತುವಾರಿ ಉಸ್ತುವಾರಿ ಮಾಡ್ದಾರಿಗೆ ಮಾಡ್ರಿ. ನಾವು ಕರೆಕ್ಟಾಗಿ
ಈ ಕೇಳ್ರಿ,
ನಾವೆಲ್ಲ ಹೇಳಾಕತ್ತೀವಿ, ಕೇಳ್ಬೇಕು ನೀವು.
ತಡಿಯೋ ತಡಿಯಪ್ಪ.
ಬಾಯಿ ಮುಚ್ಚಿಸ್ಬಿಡ್ತೀರಲ್ಲ ಮಾತಾಡಿರಿಗೆ.
ಇಪ್ಪ ಇಪ್ಪ ಇಪ್ಪತ್ತೆರಡನೇ ತಾರೀಕಿನಿಂದ ಇಪ್ಪತ್ತೇಳು ಬರೋದು ಇನ್ನೂ ಐದು ದಿನ ಟೈಮ್ ಇದೆ.
ಆಯ್ತು, ಮಾತಾಡಿ ಸರ್.
ಯಾರ್ಯಾರು ಹೆಂಗ್ ಹೆಂಗ್ ವರ್ತಿಸ್ತೀರಿ ಅನ್ನೋದು ನಾನು ನೋಡ್ತೀನಿ. ಇಪ್ಪತ್ತೇಳಕ್ಕೆ ರಸ್ತೆ ಇದು ಯಾವ್ದು ಫುಟ್ಪಾತ್ ಮತ್ತು ರಸ್ತೆ ತೆರವು ಮಾಡುತ್ತಿರ್ತೀವಿ ಮನ್ಸಿನಲ್ಲಿ ಇಟ್ಕೊಂಡು.
ನೀವು ಇಪ್ಪತ್ತಾರನೇ ತಾರೀಕು ಬಂದು ಹೇಳ್ಬಿಡಿ ಸರ್, ಎಲ್ಲೆಲ್ಲಿ ಹೇಳ್ಬೇಕನ್ನೋ ಅಲ್ಲಿ ಹೇಳ್ತೀವಿ.